ಹುಣಚಾಳ ಗ್ರಾಮದೊಳಗ
ಹಾ ಹಾ
ನಾನೇ ಶ್ರೀಮಂತದೀನು,
ಹಾ ಹಾ
ನನ್ನಂತ ಶ್ರೀಮಂತನೇ ಯಾರು ಇಲ್ಲ ಅಂತೇಳಿ ದಯಮಾಡಿ ನೀವು ಯಾರು ತಿಳ್ಕೊಳಕ್ ಹೋಗ್ಬೇಡ್ರಿ.
ಯಾಕ್ರಿಪ್ಪ?
ಯಾಕ?
ಹಾ ಹಾ
ಪರಮಾತ್ಮ ಶ್ರೀಮಂತಿಕೆ ಕೊಡ್ತಾನೆ. ಅದಕ್ಕ ಒಂದು ದಿವಸ ಕಸ್ಕೊಳಕ್ಕೆ ಅವ ಕೊಡ್ತಾನೆ.
ಎದಕ್ ಕೊಡ್ತಾನ್ರಿ? ಮತ್ ಕಸ್ಕೊಳಕ್ಕೆ ಕೊಡ್ತಾನ?
ಕಸ್ಕೊಳಕ್ಕೆ ಕೊಡ್ತಾನ.
ಹಾ ಹಾ
ಬಡತನ ಎದಕ್ಕೆ ಕೊಡ್ತಾನ?
ಬಡತನ ಎದಕ್ ಕೊಡ್ತಾನ್ರಿ?
ಒಂದು ದಿವಸ ಶ್ರೀಮಂತಿಕೆ ಕೊಡ್ಲಾಕೆ ಪರಮಾತ್ಮ ಬಡತನ ಅವನಿಗೆ ಕೊಡ್ತಾನ.
ಕೊಡ್ತಾನ. ಹೌದ್ ಹೌದ್.
ಮನುಷ್ಯ ಹುಟ್ಟುತ್ತದೆ ಅದಕ್ಕ?
ಎದಕ್ ಕೊಡ್ತದ್ರಿಪ್ಪ?
ಸಾಯ್ಲಾಕ.
ಸಾಯ್ಲಕ್ಕ.
ಸಾಯ್ತದ ಅದಕ್ಕ.
ಮತ್ ಹೊಟ್ಲಕ್ಕ.
ಒಂದು ದಿನ ಹುಟ್ಟಲಾಕ.
ಹೌದ್ ಹೌದು.
ಸೂರ್ಯ ಹೊಂಟತಾನೆ ಅದಕ್ಕ?
ಮುಣಗಲಕ್ಕ.
ಮುಣುಗ್ತಾನೆ ಅದಕ್ಕ?
ಮತ್ ಹುಟ್ಲಕ್ಕ.
ಮತ್ತ ಹುಟ್ಲಾಕ.
ಹೌದ್ ಹೌದ್.
ಇಂಥದೇ ಒಂದು ಶ್ರೀಮಂತಿಕೆ ಕೊಟ್ಟಿದ್ದ ಭಗವಂತ.
ಯಾರಿಗ್ ಕೊಟ್ಟಿದ್ದಾರಪ್ಪ?
ಯಾರಿಗೆ ಕೊಟ್ಟಿದ್ದಪ್ಪ ಅಂತ ಕೇಳಿದ್ರ, ಧಾರವಾಡ ಜಿಲ್ಲಾ ಗದಗ ತಾಲೂಕು, ಈಗ ಗದಗನು ಜಿಲ್ಲಾ ಆಗ್ಯದ.
ಹಾ ಹಾ ಹೌದ್ ಹೌದ್, ಜಿಲ್ಲಾ ಈಗ ಆಗೇದ್ರಿ ಅದು.
ಧಾರವಾಡ ಜಿಲ್ಲಾ ಗದಗ ತಾಲೂಕ ಉಪ್ಪಿನ ಬೆಟಗೇರಿ, ಡಂಕನಾಡದ ಹೈಗೊಂಡ ಗೌಡಗ ಭಗವಂತ ಶ್ರೀಮಂತಿಕೆ ಕೊಟ್ಟಿದ್ದ.
ಹಾ ಹಾ ಉಪ್ಪಿನ ಬೆಟ್ಟಿಗೇರಿ, ಹಾ ಹಾ ಎಂತ ಶ್ರೀಮಂತಿ ಕೊಟ್ಟಿದ್ರಿಪ್ಪ ಅವರು?
ಎಂತ ಶ್ರೀಮಂತಿಕೆ ಕೊಟ್ಟಿದ್ದಪ್ಪ ಅಂತ ಕೇಳಿದ್ರ, ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮೆ ಗೋದಲ ಡೌಣಿ ಕಟ್ಟಿದ್ದ.
ಹಾ ಹಾ ಹೌದಾ?
ಬಂಗಾರ ಮಂಚ ಬೆಳಿ ಹಿಡಿಯಗ್ಗ ಅಳ್ಳಿನ ಹಾಸಿಗೆ ಹೂವಿನ ಹೊಚ್ಚಿಗೆ ಕೈ ಕಲೊತ್ತಲು ಕೈಕ ಮಂದಿ ಚೌರಾ ಬೀಸಲು ಸಾವಿರಾಳ.
ಹೌದ್ ಹೌದ್.
ಬಂಗಾರ ಮಂಚದ ಮೇಲೆ ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ ಡಂಕನಾಡ ದೈಗೊಂಡಗೌಡ. ಅಂತ ಶ್ರೀಮಂತಿಕೆ ಕೊಟ್ಟಿದ್ದ ಭಗವಂತ.
ಬೀರದೇವ್ರ.
ಒಂದಾನ ಒಂದು ದಿವಸ ಚಳನಾಡ ಪರಸಿ ಜನ ಮೇಲನಾಡು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣೂರು ಮಠಕ್ಕೆ ಕರೆ ಸಿದ್ದನ ಹಬ್ಬಕ್ಕೆ ಹೋಗ್ಬೇಕಂತ ತಿಳ್ಕೊಂಡ ಆ ತೆಳನಾಡ ಪರಸಿ ಜನ ಹಾಯ್ದು ಹೊಂಟಿತ್ತು.
ಹಾ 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 ಹೌದು. ಹಾ ಹಾ
ಡಂಕನಾಡ ದೈಗೊಂಡಗೌಡನ ಮಾನ್ಯದ ಹೊಲಕ್ಕೆ ಬಂದು ಎತ್ತಿನ ಗಾಡಿ ಕೊಳ್ಳ ಹರಿತಾರ.
ಬಂದು ಹೌದಾ?
ಡಂಕನಾಡ ದೈಗೊಂಡಗೌಡ ಬಹಳ ದಯಾಳ ಗುಣದವದನ, ಬಹಳ ಕರುಣಾವಂತದನ, ಕರುಣಾನಿಧಿ ಅದನ, ದಯಾಸಾಗರದನ.
ಹೌದು.
ಇವನು ಹೊಲದಾಗ ಕೂತು ನಾವು ಊಟ ಮಾಡಿ ಹೋಗುನ ತಿಳ್ಕೊಂಡ ಆ ಪರ್ಸಿ ಜನ ಎಲ್ಲ ಎತ್ತಿನ ಗಾಡಿ ಕೊಳ್ಳ ಹರಿದು ಗೌಡನ ಹೊಲದಾಗ ಎತ್ತಿಗೆ ನೀರು ಕುಡಿಸಿ ಹೊಲದಾಗಿರ್ತಕ್ಕಂಥ ಜ್ವಾಳದ ದಂಟು ಕಿತ್ತಿ ಎತ್ತಿಗೆ ಹಾಕಿದ್ರು.
ಹಾ ಹಾ ಹರಿದು ಕುಡಿಸಿ ಹೌದು ಹೌದು.
ಎಲ್ಲಾರು ಕೈಕಾಲು ಮುಖ ತಕೊಂಡು ಊಟ ಮಾಡ್ಬೇಕಂತ ತಿಳ್ಕೊಂಡು ಹಾಲು ಮತದ ಬಂಧುಗಳು ಡಂಕನಾಡ ದೈಗೊಂಡಗೌಡನ ಮಾನ್ಯದ ಹೊಲದಾಗ ಕೂತು ಬುತ್ತಿ ಬಿಚ್ಚಿದ್ರು ಪುಣ್ಯಾತ್ಮರೇ.
ಹಾ ಹಾ ಹೌದು ಹೌದು.
ಅವಾಗ ಕೈಕೈಯಾಗಿರ್ತಕ್ಕಂಥ ಹುಡುಗರು ಹೇಳ್ತಾರ, ಏ ದೈಗೊಂಡಗೌಡ ದಯಾಳ ಗುಣದವದನು, ಕರುಣಾವಂತದನ, ಕರುಣಾನಿಧಿ ಅದನ, ದಯಾಸಾಗರದನ.
ಯಾನ್ ಹೇಳಿದ್ರಿಪ್ಪ? ಹೌದ್ ಹೌದ್.
ಅವನು ಹೊಲದಾಗ ಸೌತೆಕಾಯಿ ಉಳ್ಳಾಗಡ್ಡೆ ಅದಾವ, ಬಾಡಿಸ್ಕೊಳಕ್ ಕಿತ್ಕೊಂಬರ ತಿಳ್ಕೊಂಡು ಕೈಯಾನ ಹುಡುಗರು ಹೇಳಿದ್ರು.
ಹೌದ. ಹಾ ಹಾ
ಅವಾಗ ಕೈಯಾನ ಹುಡುಗರು ಹೋಗಿ ಸೌತಿನಕಾಯಿ ಉಳ್ಳಾಗಡ್ಡಿ ಕಿತ್ತು ತಗೊಂಡು ಬಂದ್ರು.
ಹೋಗಿ ಹೌದು.
ಸೌತಿನಕಾಯಿ ಉಳ್ಳಾಗಡ್ಡಿ ಕಿತ್ತು ತಗೊಂಡು ಬಂದು ಎಲ್ಲಾರು ಕೂಡಿ ಸಾಲು ಪಂಕ್ತಿ ಸವನಾಗಿ ಬುತ್ತಿ ಬಿಚ್ಚಿ ಊಟ ಮಾಡ್ಲಕ್ಕ ಚಲೋ ಮಾಡಿದ್ರು.
ಬಂದು ಹಾ ಮಾಡಿದ್ರು.
ಅವಾಗ ಆಳ ಮಗ ಹೋಗಿ ಡಂಕ ನಾಡದ ಹೈಗೊಂಡಗೌಡ ಹೇಳ್ತಾನ, ಗೌಡ್ರ, ಯಾವೂರವರು ಯಾವ ನಾಡದವರು ಗುರುತಿಲ್ಲ, ನಿಮ್ಮ ಹೊಲದಾಗ ಬಂದು ಸಿಕ್ಕಂಗ ದಾಂಡ್ಲಿ ಮಾಡ್ಲಕತ್ತಾರ ಅಂದ ಕಾಲಕ್ಕ ಡಂಕನಾಡದ ಹೈಗೊಂಡಗೌಡ ಎದ್ದು ಬಂಗಾರ ಮೆಂಚದ ಮೇಲೆ ಕೂತಿದ್ದ.
ಏನ್ ಹೇಳ್ದನ್ರಿಪ್ಪ? ಗುರ್ತಿಲ್ಲ. ಹಾ ಹಾ ಹಾ.
ಎದ್ದ ಅವಸರ ಮಾಡಿ ಏಳುಗೇಡಿನ ಕುದುರೆ ಏರಿ ಬಾರಿನ ಬಂದಕ್ಕೆ ಬಗಲಿಗೆ ಹಾಕೊಂಡು ನಾಡದ ಹೈಗೊಂಡಗೌಡ ಅವಸರ ಮಾಡಿ ಮಾನ್ಯದ ಹೊಲಕ್ಕೆ ಬಂದು ನೋಡ್ತಾನ.
ಏರಿ ಹಾಯ್ಕೊಂಡು ಏನ್ ಮಾಡಿದ್ರಿಪ್ಪ ನೋಡಿ.
ಮಾನ್ಯದ ಹೊಲಕ್ಕೆ ಬಂದು ನೋಡಿದ್ರೊಳಗೆ ಹಾಲು ಮತ್ತದ ಬಂಧುಗಳು ಬುತ್ತಿ ಬಿಚ್ಚಿ ಮಗ್ಗಲ ಕಂಬಳಿ ಇಟ್ಕೊಂಡು ಭಂಡಾರ ಚೀರ ಇಟ್ಕೊಂಡು ಊಟ ಮಾಡ್ಲಕತ್ತಿದ್ರು ಪುಣ್ಯಾತ್ಮರೇ.
ಹಾ ಹಾ ಹೌದ್.
ಅವಾಗ ದೈಗೊಂಡಗೌಡ ತಾನ, ಏ ಹುಚ್ಚು ಸುಳೆ ಮಕ್ಕಳೇ ಅಂದವ.
ಏನಂದ್ರಿಪ್ಪ? ಹಾ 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 ಹೌದ
ಏ ಹುಚ್ಚು ಸುಳೆ ಮಕ್ಕಳೇ, ಹೊಲದ ಮಾಲಕ ನಾ ಇರ್ಲಕ್ಕಾಗಿ ನನ್ನ ಕೇಳಾರ್ದೆ ನಮ್ಮ ಹೊಲ್ದಾಗ ಬಂದು ನೀವಂಗ ಬುತ್ತಿ ಬಿಚ್ಚಿ ಊಟ ಮಾಡಕತ್ತಿರೋ ಮಳ ಸುಳಿ ಮಕ್ಕಳೇ ಅಂತ ಕೇಳ್ದ.
ಇರ್ಲಕ್ಕಲೆ ಹಾ ಹಾ ಅವಾಗ ಏನಂದ್ರಿ ಪರ್ಸಿ ಜನ?
ಅವಾಗ ಹಾಲು ಮತದ ಪರಿಸಿ ಜನ ಅತ್ತಾರ, ಯಪ್ಪ ನಾವು ಮೇಲನಾಡ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣೂರು ಮಠಕ್ಕೆ ಕರಿಸಿದ್ದನ ಹಬ್ಬಕ್ಕೆ ಹೊಂಟಿದ್ದೇವ.
ಏನಂದ್ರಿಪ್ಪ? ಹಾ ಹೌದು ಹೌದು.
ನಾವೇನ್ ಇದನ್ನ ಕಿತ್ಕೊಂಡು ಮನೆಗೆ ಒಯ್ಲಾಕತ್ತಿಲ್ರಿ ಗೌಡ್ರ.
ಗೌಡ್ರ
ಬುತ್ತಿ ಒಳಗೆ ಬಾಡಸ್ಕೊಳಕ್ಕೆ ಎರಡು ಉಳ್ಳಾಗಡ್ಡಿ ಸೌಂತಿನಕಾಯಿ ಕಿತ್ಕೊಂಡಿದ್ದೇವೆ, ಇದನ್ನ ಬಿಟ್ಟು ನಾವು ಮತ್ತೇನು ಮಾಡಿಲ್ಲ ಅಂದ್ರು.
ಹೌದು ಹೌದು ಹೌದು.
ಅವಾಗ ಡಂಕನಾಡ ದೈಗೊಂಡ ಗೌಡ, ಇವರು ಕುರುಬ ಸಮಾಜದವರು ಅದಾರ, ಇವರು ಹೊಲಸದಾರ, ನಮ್ಮ ಹೊಲದಾಗ ನೀವ್ ಹೆಂಗ ಬಂದಿರೋ ಮಕ್ಕಳೇ ಅಂದ.
ಏನಂದ್ರಿಪ್ಪ? ಅದಾರ, ಹಾ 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 ಹಾ
ಗೌಡ್ರ ನಮ್ಮ ಕಡೆ ಬಂದಿದ್ದ ಸರ್ವತ್ರ ತಪ್ಪಾಗ್ಯದ, ಊಟ ಮಾಡಿ ಎದ್ದು ಹೋಗ್ತೇವ ತಿಳ್ಕೊಂಡು ಪರಿಸಿ ಜನ ಅತ್ತಾರ.
ಅತ್ತಾರ ಅವರು ಅತ್ತಾರ.
ಅವಾಗ ದೈಗೊಂಡ ಗೌಡ ಅತ್ತಾನ, ನೀವು ಕ್ವಾಣೂರು ಕರ್ಸಿದ್ಗರೆ ಹೋರಿ, ಬೇಕಾದ್ರೆ ಬಿಳಿಸಿದ್ಗರೆ ಹೋಗ್ರಿ, ಹೊಲ ಮಾಲಕ್ಕೆ ನಾ ಇರ್ಲಕ್ಕಾಗ ನನ್ನ ಕೇಳಾರ್ದೇನೆ ಬಂದು ನನ್ನ ಹೊಲ್ದಾಗ ಹೆಂಗ ನೀವು ಸೌಂತರಿಕ ಉಳ್ಳಾಗಡ್ಡಿ ಕಿತ್ತಿದ್ರು ಮಕ್ಕಳು ಅಂದವನೇ.
ಏನಂದರಿ ಗೌಡ? ಊರೇ
ಅವ್ರು ಉಣುವಂತ ಆಗಲಿಗೆ ಜಾಡಿಸಿ ಎಡಗಾಲಿಲೆ ಒದ್ದ ಪುಣ್ಯಾತ್ಮರ ದೈಗೊಂಡಗೌಡ ಎಡಗಾಲಿಲೆ ಒದ್ದ.
ಹೌದು ಹೌದು ಹೌದು.
ಅವಾಗ ಹಾಲು ಮತದ ಬಂಧುಗಳು ಡಂಕನಾಡ ದೈಗೊಂಡಗೌಡನ ಮಾನ್ಯದ ಹೊಲ್ದಾಗ ಎದ್ದು ನಿತ್ತು ಕ್ವಾಣೂರ್ ಕಡೆ ಮುಖ ಮಾಡಿ ಕರ್ಸಿದ್ದನ ಕಡೆ ನೋಡಿ ಕಣ್ಣಾಗಿ ನೀರು ಹಾಕತ್ತಾರ.
ಏನ್ ಮಾಡಿದ್ರಿಪ್ಪ? ನಿತ್ತು ಏನಂತಾರಿಪ್ಪ?
ಯಪ್ಪ ಕರ್ಸಿದ್ದ, ನಿನ್ನ ಹಬ್ಬಕ್ಕಾಗಿ ನಿನ್ನ ಸೇವಕ್ಕಾಗಿ ನಾವು ಬರ್ಲಾತಿದ್ದೆವು.
ಹಾ ಹೌದು.
ಡಂಕನಾಡ ದೈಗೊಂಡಗೌಡ ಬಹಳ ದಯಾಳವಂತದನ, ಕರುಣಾನಿಧಿ ಅದನ್ನ, ದಯಾಸಾಗರದನ, ಅವನ ಹೊಲ್ದಾಗ ಊಟ ಮಾಡೋಣ ತಿಳ್ಕೊಂಡು ಬುತ್ತಿ ಬಿಚ್ಚಿ ನಾವು ಊಟ ಕೂತಿದ್ದೇವ.
ಹಾ ಹಾ ಹೌದು.
ನಾವು ಉಣುವಂತ ಅಗಲಿಗೆ ಡಂಕನಾಡ ದೈಗೊಂಡಗೌಡ ಜಾಡಿಸಿ ಒದ್ದಾನ, ಇದರ ಬಾರ ನಿನ್ನ ಕೊಳ್ಳಾಗೋ ಕರೆಸಿದ್ದ ತಿಳ್ಕೊಂಡು ಪರಿಸಿ ಜನ ನಿತ್ತ ಕಣ್ಣಾಗಿ ನೀರು ಹಾಕಲಕತ್ರು.
ಒದ್ದಾನ. ಹೌದು ಹೌದು.
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣೂರು ಮಠದೊಳಗಿರ್ತಕ್ಕಂಥ ಕರಿಸಿದ್ದ ಬೀರಪ್ಪ ಗರ್ವಾಯ್ತು.
ಏನ್ ಎಂತ ಅರಿವು ಐತ್ರಿಪ್ಪ?
ಅವಾಗ ಬೀರದೇವರು ತಿಳ್ಕೊಂಡ, ನನ್ನ ಭಕ್ತರು ಉಣುವಂತ ಅಗಲಿಗೆ ಡಂಕನಾಡ ದೈಗೊಂಡಗೌಡ ಜಾಡಿಸಿ ಒದ್ದಾನಂದ್ರ ಈ ಮಗನಿಗೆ ಯಾವಾಗ ಪರಿಸ್ಥಿತಿ ಒದಗಿತ್ತು ಬಂದು ನನ್ನ ಮುಂದೆ ಡೊಗ್ಗಿ ನಿತ್ತಾನ ತಿಳ್ಕೊಂಡು ಗುರು ಬೀರದೇವರು ಗದ್ದಿ ಮೇಲೆ ಕೂತು ಗದ್ದರಿಸಿ ಶ್ರಾಪ ಕೊಟ್ಟ.
ಹಾ ಹಾ ಹೌದು.
ಒಂದಾನ ಒಂದು ದಿವಸ ಇದಿಮಾಲಕ್ಷ್ಮಿ ಮನೆಯೊಳಗೆ ಹೊಕ್ಕಳು.
ಮಕ್ಕಳು
ಕೊಟ್ಟಿದ್ದು ಕೊಟ್ಟಲೆ ಆಯ್ತು, ಇಟ್ಟಿದ್ದಿಟ್ಟಲೆ ಆಯ್ತು. 365 ಅಂಕಣ ಮನೆ ದಿನಕ್ಕೊಂದ ಅಂಕಣ ಬಿತ್ತು.
ಹೌದು.
ಆನಿ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮೆಗೋದ್ರ ಕಟ್ಟಿದ್ದವನು ಶಿಡದು ಬಿತ್ತು. ಏಳು ಹೊತ್ತಿನ ಬರ್ತಾನ ಡಂಕನಾಡ ದೈಗೊಂಡ ಗೌಡಗ ಬತ್ತು.
ಬತ್ತು.
ಮನ್ಯಾಗ ಮಡದಿ ಮೇಲೆ ಏಳು ತೇಪಿನ ಸೀರಿ ಬತ್ತು. ಕುಡ್ಡು ಎತ್ತ ಕುಂಟುಕೋಣ ಗೌಡನ ಪಾಲಿಗುಳಿತು.
ಹೌದ.
ಅದೇ ಕುಡ್ಡು ಎತ್ತ ಕುಂಟುಕೋಣ ತಗೊಂಡು ಡಂಕನಾಡ ದೈಗೊಂಡಗೌಡ ಮಳ್ಳೆ ವರ್ಷ ಮಾನ್ಯದ ಹೊಲ್ದಾಗ ಮಾಗಿ ಮಾಡ್ತಿದ್ದ,
ಹೌದು ಹೌದು. ನೇಗಿಲಿ ಹೊಡಿತಿದ್ದ, ಹೌದ.
ನೇಗಿಲಿ ಹೊಡಿತಿದ್ದ. ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣೂರು ಮಠಕ್ಕೆ ಪರಿಶಿ ಜನ ಮತ್ತ ಅಲ್ಲೇ ಹೈದು ಹೊಂಟಿತ್ತು.
ಹಾ ಹಾ
ಅವಾಗ ಡಂಕನಾಡ ದೈಗೊಂಡ ಗೌಡ ದಾರ್ಯಾಗ ಹೋಗಿ ಅವ್ರಿಗೆ ಕೇಳ್ತಾನ, ಯಪ್ಪ ಯಾವ್ರವ್ರು ಎಲ್ಲಿಗೆ ಹೊಂಟ್ರಿ, ಸ್ವಲ್ಪ ತಂಬಾಕದೇನು ಕುಡ್ರಿ ಅಂತ ಕೇಳ್ತಾನ.
ಹೌದು. ಏನಂತ ಕೇಳಿದ್ರಿಪ್ಪ? ತಂಬಾಕಿಗೆ ಪಿರಿಯಾಗಿದ್ದರಿ.
ನೋಡ್ರಿ ಪುಣ್ಯಾತ್ಮರೇ, ಬಂಗಾರ ಮನ್ಸಿನ ಮೇಲೆ ತೂಗುತ್ತಿತ್ತು ದೈಗೊಂಡಗೌಡನ ಐಶ್ವರ್ಯ.
ಹೌದು ಹೌದು. ಅಟ್ಟು ಶ್ರೀಮಂತಿಗಿತ್ತು ಗೌಡ್ರಿಗೆ.
ಹಾಲ ಮತ ಕುರುಬ ಬಾಂಧವರು ಬೀರದೇವರ ದರ್ಶನಕ್ಕೆ ಹೊಂಟವ್ರಿಗೆ ಉಣುವಂತ ಅಗಲಿಗೆ ಡಂಕನಾಡ ದೈಗೊಂಡಗೌಡ ಜಾಡಿಸಿ ಒದ್ದ.
ಪದ್ದ
ತಂಬಾಕಿಗೆ ಪಿರಿಯಾಗಿ ನಡುವ ಹಾದಿ ಒಳಗೆ ನಿತ್ತ ಇದ್ದ ಐಶ್ವರ್ಯ ಎಲ್ಲ ಹದ್ದಾಗಿ ಹಾರಿ ಹೋಗ್ಯದ.
ಹೋಗ್ಯದ.
ಅಂತವಂಗ ಬಿಟ್ಟಿಲ್ಲ ಪುಣ್ಯಾತ್ಮರೇ, ನಮ್ಮ ನಿಮಗೆ ಯಾವ ಜಿಗಿರದ ಲೆಕ್ಕ.
ಹೌದು ಹೌದು.
ಅವಾಗ ಪರಿಚಯ ಜನರಿಗೆ ಕೇಳ್ತಾನ, ಯಪ್ಪ ಯಾವ್ರವ್ರು ಎಲ್ಲಿಗೆ ಹೊಂಟ್ರಿ, ಸ್ವಲ್ಪ ತಂಬಾಕದೇನು ಕೊಡ್ರಿ ಅಂದ ಕಾಲಕ್ಕ ತೆಳನಾಡ ಪರಿಚಯ ಜನ ಹೇಳ್ತಾರ, ಮೇಲನಾಡು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಕ್ವಾಣೂರು ಮಟ್ಟಕ್ಕೆ ಬೀರದೇವರ ಹಬ್ಬಕ್ಕೆ ಹೊಂಟಿದೇವ್ರಿ ಗೌಡ್ರ ಅಂದ್ರು.
ಏನತ್ತ? ಹಾ ಹಾ. ಏನ್ ಹೇಳ್ತಾರಿಪ್ಪ? ಹೌದು.
ಅವಾಗ ದೈಗೊಂಡಗೌಡ ತಾನ, ಯಪ್ಪ 7 ಹೊತ್ತಿನ ಬಡತನ ಬಂದದ, ಪಟ್ಟಿನ ನುಚ್ಚು ಕುಡಿ ಅಂತ ಯಾಳೆ ಬಂದದ, ಮನ್ಯಾಗ ಮಡದಿ ಮೈ ಮೇಲೆ 7 ತ್ಯಾಪಿನ ಸೀರೆ ಬಂದದ, ಕುಡ್ಡಿ ಅತ್ತ ಕುಂಟು ಕೋಣ ನನ್ನ ಪಾಲಿಗೆ ಉಳ್ದದ.
ಏನತ್ತನ್ರಿ? ಹೌದ. ಉಳ್ದದ.
ನಾನು ಬಂದ್ರೆ ಬೀರದೇವ್ರು ನನಗ ಏನ್ರಿ ಶ್ರೀಮಂತಿಗೆ ಕೊಡ್ತಾನೇನು ಅಂತ ಕೇಳದ.
ಬಂದ್ರ ಕೊಡ್ತಾನ್ರಿ ಗೌಡ್ರ.
ಅವಾಗ ಅವ್ರು ಹೇಳ್ತಾರ, ಹಾಲು ಮತದ ಗುರುವಿನ ಬಲ್ಲಿ ಹಾಲಿನಂತ ಗುಣ ಅದ, ನೀವು ಬಂದ್ರೆ ನಿಮ್ಗ ಶ್ರೀಮಂತಿಗೆ ಕೊಡ್ತಾನ್ರಿ ಗೌಡ್ರ ಅಂತ ಹೇಳ್ತಾರ.
ಏನತ್ರಿ? ಅದ. ಹೌದು.
ಅವಾಗ ಡಂಕನಾಡ ದೈಗೊಂಡ ಗೌಡ ಆ ಪರ್ಸಿ ಜನರ ಮಾತು ಕೇಳಿ ಕುಡ್ಡಿ ಎತ್ತ ಕುಂಟುಕೋಣ ಗಳೆ ಕೊಳ ಹರ್ಕೊಂಡು ಮನೆಗೆ ಒಯ್ದು ಕಟ್ಟಿ ಮಡದ ನೀಲಚಾನಿ ಗೌಡತಿ ಮುಂದೆ ಹೇಳ್ತಾನ, ಗೌಡತಿ ಕ್ವಾನೂರು ಮಠದೊಳಗೆ ಬೇಡದವ್ರಿಗೆ ಬೇಕಾದ ಕೊಡುವಂತ ಕರೆಸಿದ್ದಾನತ್ತ, ಈಗಿಂದ ಈಗ ನಾ ಅಲ್ಲಿಗೆ ಹೋಗ್ತೀನತ್ತ ಡಂಕನಾಡ ದೈಗೊಂಡ ಗೌಡ ಅಂದ.
ಹಾ ಹಾ. ಕೇಳಿ ಹರ್ಕೊಂಡು ಏನಂತ ಹೇಳಿದ್ರಿ? ಹಾ ಹಾ. ಹಾ ಹಾ. ಅಂದ.
ಅವಾಗ ದೈಗೊಂಡ ಗೌಡನ ಮಡದಿ ನೀಲಚಾನಿ ಗೌಡತಿ ತಾಳ, ಗೌಡ್ರ ದೇವ್ರಿಗೆ ಹೊಂಟ್ರಿ ಅಂದ್ರೆ ಕಾಲೇ ಕೈಲಿ ಹೋಗ್ಬಾರ್ದ, ಊದಿಲ್ಲ ಉಪ್ಪಿನ ಹಳ್ಳರ ತಗೊಂಡು ಹೋಗ್ರೆ ತಿಳ್ಕೊಂಡು ಶೆಟ್ಟಿ ಸಾವುಕಾರ ಮನೆಗೆ ಹೋಗಿ ಮುಸುರಿ ತೊಳೆದ ಎರಡು ದುಡ್ಡು ತಂದು ಡಂಕನಾಡ ದೈಗೊಂಡಗೌಡನ ಕೈ ಒಳಗೆ ಕೊಡ್ತಾಳ.
ಏನಂದಳ್ರಿಪ್ಪ? ಹೋಗ್ಬಾರ್ದ. ತಂದು ಕೊಡ್ತಾಳ.
ಅದೇ ಎರಡು ದುಡ್ಡು ತಗೊಂಡು ಡಂಕನಾಡ ದೈಗೊಂಡಗೌಡ ಕ್ವಾಣೂರು ಮಠಕ್ಕೆ ಹೋಗಿ ಒಂಟಗಾಲಿನ ತಪಸ್ಸಿ ನಿಂತಾನ.
ಹೋಗಿ
3 ದಿವಸ ಆಗ್ಯದ, ಅವನ ಕಣ್ಣಾಗಿ ನೀರು ಹರಿದು ಬೀರದೇವರು ಪಾದಕ್ಕೆ ಬಡ್ಲಕತ್ತೇವ್ ಕರೆ ಬೀರದೇವರ ಕಣ್ಣು ತೆರೆದು ನೋಡ್ಲಿಲ್ಲ.
ನೋಡ್ಲಿಲ್ರಿ.
ಜಿಲ್ಲಾ ಸೊಲ್ಲಾಪುರ, ತಾಲೂಕು ಮಂಗಳವಾಡಿ, ಬೀಜಗುಂತಿ ಮಡ್ಡಿ ಮೇಲೆ ಬನ್ನಿಗೆ ಸಾವಿರ ಬಾಗ್ಯದ ಹಿಂಡ ಕವಲ ಮಾಡ್ತದ ಶರಣ ಮಾಳಿಂಗರಾಯ.
ಹಾ ಹಾ. ಹೌದು. ಮಾಳಿಂಗರಾಯ
ಅರು ಸಂಜನಾಗಿ ಮಟ್ಟದ ಮಾಯಾಗಿ ಜಂಬಿಗೆ ಜಮಖಂಡಿ ನಾಡ ಕ್ವಾಣೂರು ಮಠಕ್ಕೆ ಬಂದು ಗುರು ಬೀರದೇವ್ರ ಮುಂದೆ ನಿಂತ ಕೈ ಮುಗಿದು ಕೇಳ್ತಾನ, ಯಪ್ಪ ಗುರುವೇ, ಧಾರವಾಡ ಜಿಲ್ಲಾ ಗದಗ ತಾಲೂಕ ಉಪ್ಪಿನ ಬೆಟಗೇರಿ ಡಂಕನಾಡ ದೈಗೊಂಡ ಗೌಡ ತುತ್ತ ಅನ್ನಕ್ಕಾಗಿ ನಮ್ಮ ಮಠದಾಗ ಬಂದು ನಿಂತಾನ.
ಬಂದು ಏನಂತ ಕೇಳ್ತಾನ್ರಿಪ್ಪ? ಗುರುವೇ, ತಾಲೂಕ, ಹೌದು ಹೌದು. ನಿತ್ತಾನ.
3 ದಿವಸ ಆಗ್ಯದ, ಅವನ ಕಣ್ಣಾಗಿ ನೀರು ಹರಿದ ಪೌಳು ತುಂಬಿದ ಭಗವಂತ ಕಣ್ಣು ತೆರೆದು ನೋಡಂದ ಗುರು ಬೀರದೇವರಿಗೆ.
ಹೌದು. ಬೀರದೇವರಿಗೆ.
ಅವಾಗ ಬೀರದೇವ್ರು ಹೇಳ್ತಾನ, ಎಲ್ಲೋ ಮಾಳಪ್ಪ, ನೀ ಮಕ್ಕಳು ಒಂದಿಗಿತ್ತ ಇದ್ದಿದಿ, ಮಹಿಮಾ ಪುರುಷ ಇದ್ದಿದಿ, ಕರುಣಾವಂತಿದ್ದಿದಿ, ನೀ ಕಣ್ಣನ್ ತೆರೆದು ನೋಡತ್ತಿದಿ, ದೈಗೊಂಡ ಗೌಡ ಬಹಳ ಕೆಟ್ಟದನೋ ಬಹಳ ಕೊಟ್ಟದನ, ಕೊಟ್ಟಿದ್ದೊಂದಿನ ಮರಿತಾನೋ ಮಾಳಪ್ಪ, ಅವನಿಗೆ ಶ್ರೀಮಂತಿಗೆ ಕೊಡುನು ಬೇಡ ತಿಳ್ಕೊಂಡು ಗುರು ಬೀರದೇವ್ರ ತಾನ.
ಏನ್ ಹೇಳಿದ್ರಿಪ್ಪ? ಹಾ. ಹೌದು. ಹೌದು ಹೌದು. ಹೌದು. ಹತ್ತಾನ.
ಅವಾಗ ಮಾಳಿಂಗರ ಹೇಳ್ತಾನ, ಡಂಕನಾಡ ದೈಗೊಂಡಗೌಡ ತುತ್ತ ಅನ್ನಕ್ಕಾಗಿ ನಮ್ಮ ಮಠದಾಗ ಬಂದು ನಿಂತಾನ,
ಏನತ್ರಿಪ್ಪ?
ಹೌದ.
ಅವನಿಗೆ ನಾವು ಶ್ರೀಮಂತಿಕೆ ಜೇರ್ ಕೊಡ್ಲಿಕ್ಕಂದ್ರ ನಾಳೆ ನಮ್ಮ ಹಾಲು ಮತ್ತದ ಕುಲಕ್ಕೆ ಬಟ್ಟ ಬಂದಿತ್ತು, ನಮ್ಮ ಮಕ್ಕಳಿಗೆ ಬಟ್ಟ ಬಂದಿತ್ತು, ನಮ್ಮ ಜಾಡಿಗೆ ಬಟ್ಟ ಬಂದಿತ್ತು, ನಮ್ಮ ಭಂಡಾರ ಬಟವಿಗೆ ಬಟ್ಟ ಬಂದಿತ್ತು.
ಕೊಡ್ಲಿಕ್ಕಂದ್ರ ಹೌದು.
ಗೌಡ ಏನು ಮಾಡ್ತಾನ ಕೊಡು, ಗೌಡ ಮಾಡ್ಲಿಕ್ಕಂದ್ರ ನಡಬರ್ಕ ನಾ ಜಾಮೀನ್ ಇರ್ತೀನಿ, ಗೌಡ್ರಿಗೆ ಏನ್ ಹೇಳ್ತಿ ಹೇಳಂದ ಮಾಳಿಂಗರ ಗುರು ಬೀರದೇವರಿಗೆ.
ಕೊಡು. ಬೀರದೇವರಿಗೆ.
ಅವಾಗ ಗುರು ಬೀರದೇವ್ರ ತಾನ ಡಂಕನಾಡ ದೈಗೊಂಡ ಗೌಡನ ಕೈಲೆ ಕ್ವಾನೂರು ಮಠದೊಳಗೆ ಕರಿ ಕಟ್ಟಿದ ಹಬ್ಬ ಹಸರು ನಿಶಾನೆ ಹೆಚ್ಚು ಹಾಕಿಸ್ತೀನಿ ಅಂದ್ರೆ ಶ್ರೀಮಂತಿಕೆ ಕೊಡ್ತೀನೋ, ಇರ್ಲಿಕ್ಕಂದ್ರೆ ಶ್ರೀಮಂತಿಕೆ ಕೊಡುದಿಲ್ಲ ಅಂದ ಗುರು ಬೀರದೇವ್ರ.
ಏನಂದರಿಪ್ಪ? ಬೀರದೇವರ.
ಅವಾಗ ಮುತ್ಯ ಮಾಳಿಂಗರ ಹೇಳ್ತಾನ,
ಏನಂದರಿಪ್ಪ ಮಾಳಿಂಗರ ಮುತ್ಯ?
ಗೌಡ ಮಾಡ್ಲಿಕ್ಕಂದ್ರೆ ನಡಬರ್ಕ ನಾ ಜಾಮೀನ್ ಇರ್ತೀನಿ ಗುರುವೇ, ನೀಡವನಿಗೆ ಮೊದಲ ಭಂಡಾರ ಅಂದ ಶರಣ ಮಾಳಿಂಗರಾಯ.
ಹಾ. ಹೌದು ಹೌದು ಹೌದು.
ಅವಾಗ ಮಾಳಿಂಗರಾಯನ ನಡುವು ಮಾಡಿಕೊಂಡು ಗುರು ಬೀರಣ್ಣ ದೇವರ ಇಡೀ ಭಂಡಾರ ಎತ್ತಿ ಡಂಕನಾಡ ದೈಗೊಂಡಗೌಡನ ಉಡಿ ಒಳಗ ನೀಡ್ದ.
ಹಾ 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 ನೀಡ್ದ. ಹೌದು.
ಅವಾಗ ಅದೇ ಭಂಡಾರ ತಗೊಂಡು ಡಂಕನಾಡ ದೈಗೊಂಡಗೌಡ
ಹಾ ಹಾ
ತನ್ನ ಭೂಮಿ ಒಳಗೆ ಹೊಡೆದ, ಸೀಮಿ ಒಳಗೆ ಹೊಡೆದ, ಸುತ್ತ 12 ನಂಬರ್ ಭೂಮಿ ಎಲ್ಲ ಬಿತ್ತಿ ಬೆಳೆದ ಮನ್ಯಾಗ ತಂದ ತಪ್ಪಿ ಹೊಡೆದ.
ಹೊಡೆದ. ಹೊಡೆದ. ಹೌದೌದು.
ಆನೆ ಒಂಟಿ ಕುದುರಿಪಾಗ ಆಕಳ ಹಿಂಡ ಎಮ್ಮಿ ಗೋದಲ ಕಟ್ಟಿದವನಿಗೆ ಕಟ್ಟದಂಗಾಯ್ತು. ಬಂಗಾರ ಮಂಚ ಹೊಳ್ಳಿ ತೂಗುಲಕತ್ತು,
ಹೊಳ್ಳಿ ತೂಗಲಕತ್ತು.
ಬೆಳಕಿಂಡಿಲ ಬಂಗಾರ ಹೊಗಿ ಹಾರ್ಲಕತ್ತು.
ಹೌದು.
ಹರಕೆ 12 ವರ್ಷ ಡಾಬು 30 ವರ್ಷ ಡಂಕನಾಡ ದೈಗೊಂಡಗೌಡ ಹೊಳ್ಳಿ ಮರೆತು ಕೂತ.
ಮರ್ತ ಕುತ್ರಿ ಗೌಡ. ಹಾ ಹಾ ಹಾ
ಏ ಗೌಡ ಮರಿಲಿಲ್ಲೋ, ಮನ್ಯಾಗ ಗೌಡ ತೆರೆದ ತಕರಾರು ನಡೀತ.
ನಿಲ್ಲಂಗೇರ್ ಕಂಪ್ನಿದು ಹೆಂಗ ನಡೀತರಿಪ್ಪ?
ಹೆಂಗ ನಡೀತ ತಕರಾರ? ನಮ್ಮ ಮನೆ ದೇವರು ಎಡವೂರು ಇರಭದ್ರ ಚಿತ್ತಪಟ್ಟ ದ್ಯಾಮೋ ಶ್ರೀಶೈಲ ಮಲ್ಲಿಕಾರ್ಜುನ, ಬೇಕಾದ್ರೆ ಕೋಟಿ ಖರ್ಚು ಮಾಡ್ರಿ ಗೌಡ್ರ, ಕುರುಬರ ದೇವ್ರಿಗೆ ಹೋದ್ರ ಕುಲ ಕಮ್ಮಕ್ಕದ ಹಬ್ಬಕ್ಕೆ ಹರಕಾತಂದಲ್ಲ ಗೌಡ್ರ.
ಹಾ ಹಾ ಆಹಾ ಗೌಡ್ತಿ.
ನೋಡ್ರಿ ಪುಣ್ಯಾತ್ಮರೇ, 7 ತ್ಯಾಪಿನ ಸೀರೆ ಅದ, ಪಟ್ಟಿಲೆ ನುಚ್ಚು ಕುಡಿತಿದ್ರು.
ಹಾ ಹಾ ಸೀರೆ ಮೇ ಮೇಲೆ ಅದ. ಹಾ ಹಾ
ಅಂತದ್ ಎಲ್ಲ ಹೋಗಲಾಡಿಸಿ ನನ್ನಪ್ಪ ಗುರು ಬೀರದೇವರು ಶ್ರೀಮಂತಿಕೆ ಕೊಟ್ಟ.
ಕೊಟ್ಟ.
ಅವಾಗ ಗೌಡ್ತದನ್ನೆಲ್ಲ ಮರೆತಳು.
ಹೌದು.
ಮರೆತು ಏನತ್ತಾಳ, ನಮ್ಮ ಮನೆ ದೇವರು ಎಡವೂರು ಇರಭದ್ರ ಚಿತ್ತಪಟ್ಟ ದ್ಯಾಮೋ ಶ್ರೀಶೈಲ ಮಲ್ಲಿಕಾರ್ಜುನ ಕೋಟಿ ಕೋಟಿ ಖರ್ಚು ಮಾಡ್ರಿ ಗೌಡ್ರ, ಕುರುಬರ ದೇವ್ರಿಗೆ ಹೋದ್ರೆ ಕುಲ ಕಮ್ಮಕ್ಕದ ಹಬ್ಬಕ್ಕೆ ಹರಕಾತ ತಿಳಿಸದ್ ಗೌಡ ಹರಕಾತ ಇಟ್ಟಾಳ.
ಹಾ ಹಾ ಇಟ್ಟಾಳ.
ನಿಮಗೆ ಎಲ್ಲರಿಗೂ ಈ ವಿಷಯ ಕೇಳ್ಬೇಕ ಅನ್ನೋದು ಒಂದೇನ್ರ ಸ್ವಲ್ಪ ನಿಮಗೆ ತಲೆ ಒಳಗೆ ಜ್ಞಾನ ಇತ್ತಪ್ಪ ಅಂತಂದ್ರ ಆ ವಿಷಯ ಹೇಳ ಮಾಸ್ತರ್.
ಹಾ ಹಾ ಕೇಳಬೇಕ ಇತ್ತಂದ್ರ ಮುಂದ
ಇನ್ನ ಮುಂದ ಗೌಡತಿ ಸೊಕ್ಕ ಮುರಿದು ಕ್ವಾನೂರು ಮಠದೊಳಗೆ ಡಂಕನಾಡ ದೈಗೊಂಡ ಗೌಡನ ಕೈಲಿ ಗುರು ಬೀರದೇವರ ಸಿದ್ಧ ಮಾಳಿಂಗರಾಯ ಕೂಡಿ ಯಾವ ಪ್ರಕಾರವಾಗಿ ಹಬ್ಬ ಹಾಕ್ಸ್ತಾರಂತ ಕತಿ ಭಾಗ ಗೌಡತಿ ಸೊಕ್ಕ ಮುರಿ ಅಂದ್ರ ನಾ ಅದು ಮುರಿತನು, ಇಲ್ಲ ಇಲ್ಲಿಗೆ ಸ್ಟಾಪ್ ಮಾಡಿ ಹಾಡಿಕೆ ಮಾಡಿದ್ರೆ ಹಾಡಿಕೆ ಮಾಡಿದ್ರೆ ಹಾಡಿಕೆ ಮಾಡ್ತೀನಿ.
ಹಾ ಹಾ ಕೂಡಿ ಹೌದು. ಇನ್ನೊಮ್ಮೆ ಸಂದಿಗೆ. ಹಾ
ಇದೇ ಮೂಡಲಗಿ ತಾಲೂಕ ಗುರ್ಲಾಪುರದೊಳಗೆ, ಇದೇ ಗುರ್ಲಾಪುರದೊಳಗೆ ರೋಡ್ ಮೇಲೆ ದೇವಸ್ಥಾನ ನೋಡ್ರಿ, ಲಕ್ಷ್ಮೀ ದೇವಸ್ಥಾನ.
ತಾಲೂಕ ಗುರ್ಲಾಪುರ. ಹಾ ಹಾ ಹೌದು ಹೌದು.
ಆ ಲಕ್ಷ್ಮೀ ದೇವಸ್ಥಾನದೊಳಗೆ ಈ ಕತಿನ ಹೇಳಿದ.
ಹಾ ಹಾ
ಆ ಕಮಿಟಿಯವ್ರು ಏನ್ ತಿಳಿತೋ ಏನೆಲ್ಲ ಗೊತ್ತಿಲ್ಲ.
ಯಾನ್ ಮಾಡಿದ್ರಿಪ್ಪ ಅವರು?
ಒಮ್ಮೆ ಕತಿ ಕೇಳಿ ಅವ್ರ ಮನಸ್ಸಿಗೆ ಏನ ತೃಪ್ತಿ ಆಗ್ಲಿಲ್ಲ.
ಹೌದು ಹೌದು.
ಎರಡನೇ ಸಂಧಿಗೆ ಬಂದು ಮೊದಲು ಎಲ್ಲಿ ಹಚ್ಚಿ ಮಾತು ಹೇಳಿದ್ರು ನೋಡು ಮಾಸ್ತರ, ಅದನ್ನೇ ಹೊಳ್ಳಿ ಕಂಟಿನ್ಯೂ ಮಾಡಂದ್ರು.
ಬಂದು ಹಾ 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 ಹೌದು ಹೌದು ಹೌದು.
ಇದೇ ಗುರ್ಲಾಪುರದೊಳಗೆ ಆ ಕತಿನ ಹೇಳ್ದ ಹೊಳ್ಳಿ ಹೊಳ್ಳಿ ನನ್ನ ಕೈಲೇ ಕತಿ ಕೇಳ್ಕೊಂಡು ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡ ಮುಂದೆ ಒಂದು ತಿಂಗಳು ಒಪ್ಪತ್ ಮೇಲೆ ಒಬ್ಬ ಫೋನ್ ಹಚ್ಚದ.
ಹಾ ಹಾ ಯಾನತ್ತ?
ಸರ, ನೀವು ಹಾಲುಮತದ ಇತಿಹಾಸ ಕತಿ ಹೇಳಿದ್ರಿ ನೋಡ.
ಹೌದು.
ಅದನ್ನು ಫುಲ್ ಕಂಠ ಪಾಠ ಮಾಡಿ ನೋಡ್ರಿ ನಾವೊಂದು.
ಹಾ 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 ಹಾ.
ಏ, ಹಂಗೆ ಗೋಣ ಅಂದ್ಯಾನ.
ಹೌದು ಹೌದು.
ಹೇಳ್ತೀನಿ ಕೇಳ್ರಿ ಸರ ತಿಳ್ಕೊಂಡ ಮೊಬೈಲ್ದಾಗ ಕಂಠ ಪಾಠ ಮಾಡಿ ಹೇಳ್ದ ಪುಣ್ಯಾತ್ಮವ ಇದೇ ಗುರ್ಲಾಪುರದವ.